Sharavathi pumped storage ಯೋಜನೆಗೆ ಮತ್ತೆ ಮತ್ತೆ ಕೇಳಿ ಬರ್ತಿದೆ ತೀವ್ರ ವಿರೋಧ. ಯಾವುದೇ ಕಾರಣಕ್ಕೂ ಈ ಯೋಜನೆ ಬರಲು ಬಿಡಲ್ಲ ಅಂತಿದ್ದಾರೆ ಪರಿಸರವಾದಿಗಳು. ಪರಿಸರಕ್ಕೆ ಮಾರಕ ಯೋಜನೆ ಸರ್ಕಾರ ಕೈಬಿಡಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇನ್ನು ಜಿಲ್ಲಾಡಳಿತ ಜನರ ಅಭಿಪ್ರಾಯ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ ಅಂತಿದೆ. ಬಹುಕೋಟಿ ಅಂದಾಜಿನ ಪರಿಸರಕ್ಕೆ ಮಾರಕವಾಗಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಸದರಿ ಯೋಜನೆಯನ್ನ ತಕ್ಷಣ ಹಿಂಪಡೆಯದಿದ್ದರೆ ಶಿವಮೊಗ್ಗ ಮತ್ತು ಉತ್ತರ ಕನ್ನಡದ ಜನರು ಉಗ್ರ ಹೋರಾಟಕ್ಕೆ ಇಳಿಯಬೇಕಾಗ್ತದೆ ಅಂತ ಪರಿಸರ ಹೋರಾಟಗಾರ ಅಖಿಲೇಶ್ ಚಿಪ್ಳಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
Shivamogga ಮತ್ತು ಸಾಗರದಲ್ಲಿ 27ನೇ ತಾರೀಕು, ಕಳೆದ ತಿಂಗಳ 27ನೇ ತಾರೀಕು, ಹೊನ್ನಾವರ ಮತ್ತು ಕಾರವಾರದಲ್ಲಿ 28ನೇ ತಾರೀಕು KPCLನವರು ಪತ್ರಿಕಾಗೋಷ್ಠಿಗಳನ್ನು, ಸರಣಿ ಪತ್ರಿಕಾಗೋಷ್ಠಿಗಳನ್ನು ಮಾಡಿದರು. ಅದು ಯಾಕೆ ಮಾಡಿದರು ಅಂತಂದರೆ, ಶರಾವತಿ ಪಂಪ್ ಸ್ಟೋರೇಜ್ ವಿಷಯದಲ್ಲಿ ಯೋಜನೆಯ ಕುರಿತಾಗಿ ಜನರು ಮತ್ತು ಹೋರಾಟಗಾರರು ಜನರಲ್ಲಿ ಸುಳ್ಳನ್ನು ಹೇಳ್ತಾ ಇದ್ದಾರೆ, ತಪ್ಪು ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಅವರು ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಪುಂಖಾನುಪುಂಖವಾಗಿ ಸುಳ್ಳನ್ನು ಹೇಳಿದ್ದಾರೆ. ಈ ಸುಳ್ಳನ್ನು ಹೇಳಲಿಕ್ಕೆ ಮಾಧ್ಯಮಗಳನ್ನು ಬಳಸ್ಕೊಂಡಿದ್ದಾರೆ ಅವರು. ಆ ವಿಚಾರವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು KPCL ಹೇಳಿದ ಸುಳ್ಳುಗಳನ್ನು ದಾಖಲೆ ಸಮೇತ ತಮ್ಮೆದುರು ಇಡ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಅವರು ಕನಿಷ್ಠ ಅರಣ್ಯವನ್ನು ಬಳಸ್ಕೊತೀವಿ, ಬರೀ 54 ಹೆಕ್ಟೇರ್ ಅರಣ್ಯ ಇದರಿಂದ ನಾಶ ಆಗುತ್ತೆ ಅಂತ ಮಾತನ್ನು ಹೇಳ್ತಾರೆ. ಆದರೆ 54 ಹೆಕ್ಟೇರ್ ಎಲ್ಲಿ ಅಂತಂದರೆ ಶರಾವತಿ ಸಿಂಗಳಿಕ ಅಭಯಾರಣ್ಯದ ಕೇಂದ್ರ ಭಾಗದಲ್ಲಿ 54 ಹೆಕ್ಟೇರ್ ಕಾಡನ್ನು ಕಡಿಲಿಕ್ಕೆ ಹೊರಟಿದ್ದಾರೆ. ಇದನ್ನು ಎಲ್ಲೂ ಹೇಳಲ್ಲ ಅವರು. ನಮ್ಮ wild life act 1972 section 29 ಪ್ರಕಾರ ಯಾರಿಗೂ ಕೂಡ ಅಭಯಾರಣ್ಯವನ್ನು ಅರಣ್ಯೇತರ ಉದ್ದೇಶಕ್ಕೆ ಬಳಸಲಿಕ್ಕೆ ಅವಕಾಶ ಇಲ್ಲ. ಈ ಮಾತನ್ನು ಬಹಳ ಗುಪ್ತವಾಗಿ ಅವರು ಮುಚ್ಚಿಟ್ಟಿದ್ದಾರೆ, ಎಲ್ಲೂ ಹೇಳ್ತಾ ಇಲ್ಲ. ಈಗ ಭಾರತದಲ್ಲಿ ಏನಾಗಿದೆ ಅಂತಂದರೆ, ಇಂಥ ಅಭಯಾರಣ್ಯಗಳ ವ್ಯಾಪ್ತಿ ಎಷ್ಟಿದೆ ಅಂತಂದರೆ ಬರೀ 4% ಇದೆ, 4% ಮಾತ್ರ ಇದ್ದಾವೆ. ಅದನ್ನು ಆ ಅಭಯಾರಣ್ಯಗಳನ್ನು ಯಾಕೆ 4ರಷ್ಟು ಇಟ್ಟಿದ್ದಾರೆ ಅಂತಂದರೆ, ಆ 4ರಷ್ಟು 4% ಪ್ರದೇಶದಿಂದಲೇ ನಮಗೆ ಎಲ್ಲ ಥರದ ಭದ್ರತೆಗಳು, ಜಲ ಭದ್ರತೆ ಇರ್ಬೋದು, ಆಹಾರ ಭದ್ರತೆ ಇರ್ಬೋದು, ಜೀವಿ ವೈವಿಧ್ಯ ಭದ್ರತೆ ಇರ್ಬೋದು, ಬೇರೆ ಯಾವ ಎಲ್ಲ ಮಾನವ ಜನಾಂಗಕ್ಕೆ, ಇಡೀ ದೇಶದ ಜನಕ್ಕೆ ಆ 4%ಇಂದಲೇ ಎಲ್ಲದೂ ಸಿಗ್ತಾ ಇದೆ ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ಸಾಬೀತಾಗಿರ್ತಕ್ಕಂಥ ವಿಚಾರ ಅದು. ಇದನ್ನು ಇವರು ನೋಡಿ, ಮೊನ್ನೆ ಕುದುರೆಮುಖಲ್ಲಿ 2 ಜನನ ಒಂದು ಆನೆ ಕೊಂದು ಹಾಕ್ತು.
ಯಾಕೆ ಅಂತಂದರೆ ಈ ಅರಣ್ಯ ಇಲಾಖೆಯ ಧೋರಣೆ ಹೇಗಿದೆ ಅಂತಂದರೆ, ಅವರು ಏನು ನಿಯಮಗಳಿದ್ದಾವೆ, ಕಾನೂನುಗಳಿದ್ದಾವೆ, ಅದನ್ನು ಪಾಲನೆ ಮಾಡ್ತಾ ಇಲ್ಲ ಅವರು. ಜನ ಮತ್ತು ವನ್ಯಜೀವಿಗಳ ಮಧ್ಯೆ ಸಂಘರ್ಷ ಏರ್ಪಾಟಾಗಲಿಕ್ಕೆ ಈ ಅರಣ್ಯ ಇಲಾಖೆಯ ಧೋರಣೆಯೂ ಒಂದು ಕಾರಣ ಆಗಿದೆ. ಅವರು ಎರಡು ಜನ ಸತ್ತಿರೋದು ಬಹಳ ವಿಷಾದನೀಯ ಮತ್ತು ತುಂಬ ದುಃಖಕಾರಕ ವಿಚಾರ ಹೌದು. ಹಾಗಂತ ಅವರು ಆ ಅಭಯಾರಣ್ಯದ ಒಳಗೆ 4% ಕೂಡ ವನ್ಯಜೀವಿಗಳಿಗೆ ಇರಬಾರ್ದು ಅಂತಂದರೆ ಏನರ್ಥ ಅದು? ಇದು ಮುಖ್ಯವಾಗಿ ನಮ್ಮ ಇಡೀ ದೇಶದ ಜನತೆಯ ಭದ್ರತೆಗಾಗಿ ಇಟ್ಟಿರ್ತಕ್ಕಂಥ ಅರಣ್ಯ ಪ್ರದೇಶಗಳಿವು, ನಮ್ಮ ಭವಿಷ್ಯಕ್ಕಾಗಿ ಇಟ್ಟಿರ್ತಕ್ಕಂಥ ಅರಣ್ಯ ಪ್ರದೇಶಗಳು.
ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಪ್ರತಿಕ್ರಿಯೆ ನೀಡಿದ್ದು, ಯೋಜನೆಗೆ ವಿರೋಧ ವ್ಯಕ್ತವಾಗಿದೆ. 100 ಜನರ ಅಭಿಪ್ರಾಯವನ್ನು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಯೋಜನೆ ತರೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟ ವಿಷಯವಾಗಿದೆ ಅಂತ ತಿಳಿಸಿದರು.
ಅಲ್ಲ, ಈಗ ನಮ್ಮ ಹಂತದಲ್ಲಿ ಅದು ಪ್ರಾಜೆಕ್ಟು, ಅದರ ಬಗ್ಗೆ ಪಬ್ಲಿಕ್ ಏನು ಹೇಳ್ತದೆ, ಪಬ್ಲಿಕ್ ಏನು ಕನ್ಸರ್ನ್ ಇದೆ, ಅದ್ರ ಕುರಿತು ನಾವು ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಅಂತ ಬರ್ತದೆ. ಆ ಟೈಮ್ನಲ್ಲಿ ಜಿಲ್ಲಾಡಳಿತದಿಂದಲೇ ಅವರು ಮಾಹಿತಿ ತೊಗೊಳ್ತಾರೆ. ಅದರ ಭಾಗವಾಗಿ ನಾವು ಈಗಾಗಲೇ ಅಲ್ಲಿ ಕಾರ್ಗಲಲ್ಲಿ ಹೋಗಿ ಪಬ್ಲಿಕ್ ಹಿಯರಿಂಗನ್ನು ಮಾಡಿದ್ದೀವಿ. ಅದರಲ್ಲಿ ಅವರು ಏನೇನು ಕನ್ಸರ್ನ್ಸ್ ಹೇಳಿದ್ದಾರೆ, ಏನೇನು ಸಮಸ್ಯೆಗಳಿದೆ ಅಂತ ಹೇಳಿದ್ದಾರೆ. ಮತ್ತು ಅಲ್ಲಿ ಬಂದಿರೋರೆಲ್ಲ ಆ ಪ್ರಾಜೆಕ್ಟ್ ಬೇಡ ಅಂತಲೇ ಅವತ್ತು ಬಂದು ನಮಗೆ ಮಾಹಿತಿ ನೀಡಿದ್ದಾರೆ. ಅದನ್ನು ಚಾಚು ಚಪ್ಪದೆ ಇದ್ದಂಗೆ ಯಾರು ಏನು ಹೇಳಿದ್ರು, ಅವರ ಒಪಿನಿಯನ್ ಏನು ಅನ್ನೋದನ್ನು ನಾವು ಈಗಾಗಲೇ MOEF ಅಂತ ಏನು ಬರ್ತದೆ, Ministry of Ecology and Forest ಏನು ಬರ್ತದೆ, ಅವ್ರಿಗೆ ಈಗಾಗಲೇ ನಾವು ಕಳಿಸ್ಕೊಟ್ಟಿದ್ದೀವಿ. ಇದರ ಆದ ಮೇಲೆ ಅಲ್ಲಿ ಅವರು ಯೋಚನೆ ಮಾಡ್ತಾರೆ, ಆಮೇಲೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಈ ಪ್ರಾಜೆಕ್ಟನ್ನು ಮಾಡಬೇಕೋ ಬೇಡೋ, ಅಥವಾ ಕಂಡೀಷ್ನಲ್ ಅಪ್ರೂವಲ್ ಕೊಡಬೇಕೋ, ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಯಾವ ಥರ ಕೊಡಬೇಕು ಅನ್ನೋದನ್ನು ಅವ್ರು ನಿರ್ಧಾರ ಮಾಡ್ತಾರೆ. ಸೊ ಜಿಲ್ಲಾಡಳಿತ ಈಗ ಪ್ರಾಜೆಕ್ಟ್ ನಡಿಬೇಕು ಅನ್ನೋದು ನಾವು ನಿರ್ಧಾರ ಮಾಡಲ್ಲ, ಅದನ್ನು ಸರ್ಕಾರ ಮಟ್ಟದಲ್ಲಿ ಅದನ್ನು ನಿರ್ಧಾರ ಮಾಡಲಾಗತ್ತೆ. ಅದು ಎಕ್ಸಿಕ್ಯೂಷನಿಗೆ ಸಂಬಂಧ ಏನೇ ನಮ್ಮ ಗೌರ್ಮೆಂಟ್ ಡೈರೆಕ್ಷನ್ಸ್ ಇದ್ದರೂ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ.
ಅಂದರೆ ಈಗ ಜನರು ಒಪಿನಿಯನ್ ಎಲ್ಲ ಕಳಿಸಿದ್ದೀರಾ ಸರ್ ಸರ್ಕಾರ?
ಕಳಿಸಿದ್ದೀವಿ ನಾವು ಪಬ್ಲಿಕ್ ಹಿಯರಿಂಗಲ್ಲಿ ಸುಮಾರು ಒಂದು 100 ಜನ ಮೇಲೆ ಅವತ್ತು ಅವ್ರ ಒಪಿನಿಯನ್ ಹೇಳಿದ್ದಾರೆ. ಎಲ್ಲರನ್ನೂ ವಿತ್ ಅವರ ಹೆಸರು, ಅವರ ಡೀಟೇಲ್ಸ್ ಜೊತೆ ನಾನು ಅಲ್ಲಿ ಕಳಿಸ್ಕೊಟ್ಟಿದ್ದೀನಿ. ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ಅವತ್ತು ಒಂದು ರಿಪ್ರೆಸೆಂಟೇಷನ್ನು ಕೊಟ್ಟಿದ್ದಾರೆ, ಮನವಿಯನ್ನು ಕೊಟ್ಟಿದ್ದಾರೆ, ಅದನ್ನು ಸಹಿತ ನಾವು ಕಳಿಸ್ಕೊಟ್ಟಿದ್ದೀವಿ. ಇದರ ಆಧಾರದ ಮೇಲೆ ಗೌರ್ಮೆಂಟಲ್ಲಿ ಅದು ಸರ್ಕಾರ ಮಟ್ಟದಲ್ಲಿ ಅದು ನಿರ್ಧಾರ ಆಗಬೇಕಾಗುತ್ತೆ.
ಅಂದರೆ ಈಗ ನಿಮ್ಮ ಲೆವೆಲಲ್ಲಿ ಅಂದರೆ ಈಗ ನೀವೇನು ತಿಳಿಸ್ತೀರಾ ಸರ್ ಸರ್ಕಾರಕ್ಕೆ? ಅಂದರೆ
ಅಲ್ಲ, ನಾವೀಗ ಪಬ್ಲಿಕ್ ಹಿಯರಿಂಗಲ್ಲಿ ಜನರದ್ದು ಅಲ್ಲಿ ಪ್ರಾಜೆಕ್ಟ್ ಏನು ನಡೀತಾ ಇದೆ, ಆ ಏರಿಯಾದಲ್ಲಿ ಯಾರು ಅಫೆಕ್ಟ್ ಆಗ್ತಾರೆ ಅವರ ಒಂದು ಒಪಿನಿಯನ್ ಬಗ್ಗೆ ನಾವು ಹೇಳ್ತೀವಿ. ಆಮೇಲೆ ಲ್ಯಾಂಡ್ ಎಕ್ವಿಷನ್ ವಿಚಾರದಲ್ಲಿ ಏನಿರ್ತದೆ ಅಲ್ಲಿ ಜಿಲ್ಲಾಡಳಿತ ಸರ್ಕಾರದ ಡೈರೆಕ್ಷನ್ ಪ್ರಕಾರ ನಾವು ಕ್ರಮ ವಹಿಸ್ತಾರೆ. ಸೊ ಏನು ಗೌರ್ಮೆಂಟ್ ಡೈರೆಕ್ಷನ್ಸ್ ಇದೆ ಅದ್ರ ಪ್ರಕಾರ ನಾವು ಜಿಲ್ಲಾಡಳಿತದಿಂದ ಕ್ರಮ ವಹಿಸ್ತೀವಿ. ಮತ್ತು ನಮ್ಮ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ಬರೋ ವಿಚಾರ ಬಂದಾಗೂ ಸಹಿತ ಜನರ ಈ ಕನ್ಸರ್ನ್ ಏನಿದೆ, ಅವರ ಅಭಿಪ್ರಾಯ ಏನಿದೆ, ಅದನ್ನು ನಾವು ಚಾಚು ತಪ್ಪದೆ ಇದ್ದಂಗೆ ಎಲ್ಲದನ್ನು ಅವರಿಗೆ ತಿಳಿಸ್ಕೊಡ್ತೇವೆ. ಇದು ನಮ್ಮ ಕೆಲಸ ಆಗುತ್ತೆ.
ಒಟ್ಟಾರೆ sharavathi ಪಂಪ್ಡ್ ಸ್ಟೋರೇಜ್ ಯೋಜನೆ ಪ್ರಕಟವಾದಾಗಿನಿಂದಲೂ ವಿರೋಧ ವ್ಯಕ್ತವಾಗಿದ್ದು, ಸರ್ಕಾರ ಯೋಜನೆ ಕೈಬಿಡುತ್ತಾ ಅಥವಾ ಜಾರಿ ಮಾಡುತ್ತಾ ಕಾದು ನೋಡಬೇಕಾಗಿದೆ.